ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡಗಳನ್ನೇ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ, ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡರಾಮ ಪ್ರಬುದ್ಧ ರಾವಣ, ಪ್ರಬುದ್ಧ ರಾವಣ. ಉತ್ತಮರ ಮನೆತನ, ಉತ್ತಮರ ಮನೆತನ.
ನಾನೇ ಉತ್ತಮರ ಮನೆತನದ ವ್ಯಕ್ತಿ ಎಂದು ಸುತ್ತು ಹತ್ತು ಹಳ್ಳಿಯ ಜನರನ್ನು ನಿನ್ನತ್ತ ಮಾಡಿಕೊಂಡು ನನಗಿಂತ ಮೇಲೆತ್ತರವಾಗಿ ಬೆಳೆಯಬೇಕೆಂದು ಹೊರಟಿರುವನಲ್ಲ ಆ ದಯಾನಂದ. ಲೇ ಶಿವಾನಂದ, ನೀನಷ್ಟೇ ನಿನ್ನ ಮಾವನ ಕೀರ್ತಿ ಎತ್ತಿ ಹಿಡಿದು ನಿನ್ನ ಅಳಿಯಂದಿರನ್ನು ಬೆಳೆಸಿದರು ಅಳಸಿದ ಅಂಬಲಿಯಂತೆ ಅವರಿಬ್ಬರನ್ನು ಅಗಲಿಸಿ ಅಸಾಧ್ಯವಾಗಿರುವ ಕಾರ್ಯಗಳನ್ನು ಸಾಧಿಸಿಕೊಂಡು ನಿನಗಾಗಿ ಕಾಯ್ದಿಟ್ಟ ಆ ನಿನ್ನ ಮುದ್ದಿನ ಗೌರಿಯನ್ನು ನಿನ್ನಿಂದ ಕಿತ್ತುಕೊಂಡು ನಿನ್ನ ಹಾಗೂ ದಯಾನಂದನ ಬೆಂಬಲದಿಂದ ಮೆರಿತಾ ಇರೋ ಆ ಭವಾನಿಯ ತಂದೆ ಬಾಬಾಗೌಡನನ್ನು ನನ್ನ ಆಕ್ರೋಶದ ಬಂದೂಕಿನಿಂದ ಗುಂಡಿಟ್ಟುಕೊಂಡು ಬಂದೂರವಾದ ಈ ನಾಡಿಗೆ ನಾನೇ ಅಧಿಪತಿಯಾಗಿ ಮೆರೆಯದಿದ್ದರೆ ಪೊಲೀಸ್ ಪಾಟೀಲ್ ಪ್ರಕಾಶ್ ಗೌಡನೇ ಅಲ್ಲ. ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ರಾವಣ. ಶೆಟ್ಟಿ, ಲೇ ಶೆಟ್ಟಿ, ಬೈರಾ, ಲೇ ಬೈರಾ,
ಹೇಳಿ ಗೌಡ್ರಿ, ಈ ಬೈರ ಇರೋದು ನಿಮ್ಮ ಕಾರ್ಯಕ್ಕಾಗಿ.
ಶುಗರ್ ಫ್ಯಾಕ್ಟರಿ ಕೆಲಸದ ಸಲುವಾಗಿ ಆ ಬಾಬಾಗೌಡನ ಕಡೆಗೆ ಹೋದ ಶೆಟ್ಟಿ ಇನ್ನೂ ಬಂದಿಲ್ಲವೇ?
ಇಲ್ಲೇ ಬಂದ್ ನೋಡ್ರಿ ಗೌಡ್ರ.
ಸತ್ಯಶೀಲರಾದ ವಿನಯಶೀಲರಾದ ಗರುಡ ಗಾಂಭೀರರಿಗೆ, ಕಾಮ ಪ್ರವೀಣರಿಗೆ, ಗುಣಶೀಲ ಹಣಶೀಲ ಶ್ರೀರತ್ನ ರತ್ನ ಪ್ರಣಯಾಕರರಿಗೆ ಈ ಬಸಲಿಂಗ ಸೆಟ್ಟಿ ಮಾಡು ನಮಸ್ಕಾರ ಅಪ್ಪ ನಮಸ್ಕಾರ.
ನಿನ್ನ ನಮಸ್ಕಾರ ಸಾಕು. ಮೊದಲು ನೀನು ಹೋದ ಕೆಲಸ ಏನಾಯ್ತು ಅದನ್ನು ಹೇಳು.
ಲೇ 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 ಅವೇಕ್ ನನ್ನ ಮಗನ, ಲೇ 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 ಹರಾಮ್ಕೋರ್ ನನ್ನ ಮಗನ, ಲೇ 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 ಲಾಪಂಗ್ ನನ್ನ ಮಗನ.
ಯಪ್ಪ ಗೌಡ್ರ, ಹಿಂಗಂದ್ರಿ ಅಪ್ಪ ಅವ.
ಏನೋ ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದರೆ ಯಾಕೆ ನನ್ನ ವಿಷಯ ನೀನು ಅವನಿಗೆ ತಿಳಿಸಿ ಹೇಳಲಿಲ್ಲವೇ?
ತಿಳಿಸಿ ಹೇಳಿನ್ರಿ ಗೌಡ್ರ, ತಿಳಿಸಿ ಹೇಳಿನಿ. ತಿಳ್ಕೊಳ್ಳೋ ಶಕ್ತಿ ನಾನಂತ ನೋಡ್ಲಿ ತಮ್ಮ, ನಮ್ ಗೌಡ್ರು ಊರ್ ನಿನ್ನ ಊರ್ ಮುಂದಿನ ಹೊಲ್ದಾಗ ಶುಗರ್ ಫ್ಯಾಕ್ಟ್ರಿ ಹಾಕ್ತಾರ. ಶುಗರ್ ಫ್ಯಾಕ್ಟ್ರಿಗೆ ತಮ್ಮ ನಿನ್ನ ಹೊಲಕ್ಕ ಊರಾಗ ಎಷ್ಟ್ ಕಿಮ್ಮತ್ ನಡೆದಾವ ಅಷ್ಟ್ ಕಿಮ್ಮತ್ ಕೊಡ್ತಾರ. ಅಷ್ಟ ಅಲ್ಲಿ ತಮ್ಮ, ಮತ್ತ ಬಂದ್ ಲಾಭದಾಗ ಅರ್ಧ ಪಾಲ ಕೊಡ್ತಾರ, ಮತ್ತ ವರ್ಷಕ್ಕೊಂದ್ ಚೀಲ ಸಕ್ರಿನೂ ಕೊಡ್ತಾರ ಅಂತೇಳಿ ಹುರುಪ್ ಹಾಕಿ ಎಬ್ಸಿನ್ರಿ ಗೌಡ್ರ. ಎಬ್ಸಿದ್ರು ಏಳು ಲೆಕ್ಕದಾಗ ಇಲ್ರಿ ಅವ.
ಲೇ ಶೆಟ್ಟಿ, ಅದಕ್ಕೆ ನನ್ನ ಬಾಬಾ ಗೌಡ.
ಏ ಹೋಗ್ಲೇ ಹೋಗು, ಅದನ್ನ ಕೇಳಕ್ ನೀ ಯಾರ? ನಿಮ್ಮ ಗೌಡ ಅಲ್ಲ, ಗೌಡನ ಹಾಕು ಬಂದ್ರು ಕೊಡ್ಲಿಲ್ಲ ಅಂತ ನಾವೀಗ
ಲೇ ಶೆಟ್ಟಿ, ಇಡೀ ಕರ್ನಾಟಕದ ನಾಡನ್ನೇ ನಡಗಿಸಬಲ್ಲ ಈ ಪ್ರಕಾಶ್ ಗೌಡನ ತಂದೆ ಹೆಸರನ್ನೆತ್ತಿ ಮಾತನಾಡಿದರೆ ಯಾಕೆ ಅವನಿಗೆ ನನ್ನ ವಿಷಯ ನೀನು ತಿಳಿಸಿ ಹೇಳಲಿಲ್ಲವೇ?
ತಿಳಿಸಿ ಹೇಳಿನ್ರಿ ಗೌಡ್ರ, ತಿಳಿಸಿ ಹೇಳಿನಿ. ಶಿವನೇ ಶಂಭುಲಿಂಗ ಆರ್ ನೋಡ್ರಿ ಗೌಡ್ರ, ಇನ್ನೂ ಅದ್ರ ಬಗ್ಗೆ ತಿಳ್ಕೊಬೇಕಾದದ್ದು ಬಾಳ ಐತ್ರಿ ಅಪ್ಪ, ಬಾಳ ಐತಿ ಅವನ ಬಗ್ಗೆ.
ಬೈರ
ಗೌಡ್ರೆ, ನೀವೀಗಲೇ ಆಜ್ಞೆ ಮಾಡಿದರೆ ತಪ್ಪು ದಾರಿಯಲ್ಲಿ ಮುನ್ನುಗ್ಗುತ್ತಿರುವ ಆ ಬೆಪ್ಪಗಳನ್ನು ಉಂಡ ಕಡಿದು ನಿಮ್ಮ ಪಾದದ ಮೇಲೆ ಇಡುತ್ತೇನೆ ಗೌಡ್ರೆ.
ನಿಲ್ಲು ಬೈರ, ಅವಸರ ಪಡಬೇಡ, ಅದಕ್ಕಿರುವುದು ಒಂದೇ ದಾರಿ.
ನರಹರಿ, ಈಗ ಈ ಗೌಡನ ಸಹನೆ ಮೀರಿ ತಾಳ್ಮೆ ತಪ್ಪಿ ಹೋಗುತ್ತದೆ.
ಆವೇಶಕ್ಕೆ ಅವಸರ ಮಾಡಬೇಡಿ ಗೌಡ್ರೆ.
ಅಂದರೆ
ಮೊದಲು ಅವರ ಹಿಂದೆ ಯಾರು ವಹಿಸಿದ್ದಾರೆಂದು ಖಚಿತಪಡಿಸಿಕೊಳ್ಳಿ.
I C.
ನಂತರ ಆ ಬಾಬಾಗೌಡ ಕೆಲಸ ಏನು ಮಾಡ್ಬೇಕಂತ ನಾನು ನಿಮಗೆ ಹೇಳ್ತೀನಿ.
ಹಾ ಶೆಟ್ಟಿ,
ಧನ್ಯರ
ಆ ಜಾಗಿನ ಬಗ್ಗೆ ನಿನಗೆ ಮಾಹಿತಿ ಇರಬೇಕಲ್ಲವೇ?
ಗೌಡ್ರ, ಇನ್ನೂ ಅದ್ರ ಬಗ್ಗೆ ತಿಳ್ಕೊಬೇಕ್ರಿ ಅಪ್ಪ.
ನೋಡು ಬಸಲಿಂಗಪ್ಪ ಶೆಟ್ಟಿ, ನೀನು ತಿಳಿದುಕೊಳ್ಳಬೇಕೆನ್ನುವಷ್ಟರಲ್ಲಿ ಬಯಸಿದ್ದೆಲ್ಲ ಕಳೆದುಕೊಳ್ಳುವಂತಾಗಬಾರದು. ಈ ಪ್ರಕಾಶ್ ಗೌಡರ ಗುಂಪು ಕೆಂಪು ಗೆರೆ ಎಳೆಬೇಕೆನ್ನುವಷ್ಟರಲ್ಲಿ ಅಷ್ಟ ದಿಕ್ಪಾಲಕರ ರಕ್ಷಣೆಯಲ್ಲಿದ್ದ ಆ ಕುನ್ನಿ ತಾನಾಗೆ ಬಂದು ನಮ್ಮ ಮಾಯಾಜಾಲದಲ್ಲಿ ಬೀಳುವಂತಾಗಬೇಕು.
ಹಾ ಶೆಟ್ಟಿ,
ಧನ್ಯರ
ಇದೇ ಸಂತೋಷ ಸಮಾರಂಭದಲ್ಲಿ ಪಾರ್ಟಿಗೆ ಅರೇಂಜ್ ಮಾಡಿಬಿಡು.
ಆಯ್ತ್ರಿ ಧನ್ಯರ, ಚಾಟ್ನ ಹೋಗಿ ಪಾಟ್ನ ರೆಡಿ ಮಾಡೇ ಬಿಡ್ತೇನ್ರಿ. ಅದಕ್ಕ ಎಲ್ಲಾ.